ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ನೂರ ಎಪ್ಪತ್ತಾರಲ್ಲಿ ಪಾಣಿ ಪತ್ರಿಕೆ ಇತ್ತು ಅದರಲ್ಲಿ ಲೇಔಟ್ ಗಳನ್ನು ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡೋರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಈ ಒಂದು ಮನವಿ ಪತ್ರವನ್ನ ತಹಸೀಲ್ದಾರ್ ಅವರ ಮೂಲಕ ನಾವು ಕೊಡ್ತಾ ಇದೇವೆ ಈ ಕೆಳಗೆ ಸಹಿ ಮಾಡಿದ ಸಿ ಕೆ ಮರ್ಸಂ ಜಿಲ್ಲಾಧ್ಯಕ್ಷರು ಜಿಲ್ಲಾ ಸಂಚಾಲಕರು ಕರ್ನಾಟಕ ದಲಿತ ಸಂಘ ಸಮಿತಿ ನಿಯಮವಾದ ಈ ಮೂಲಕ ಆ ಮಾನ್ಯ ತಹಸೀಲ್ದಾರರಿಗೆ ಒತ್ತಾಯಿಸೋದೇನಪ್ಪ ಅಂದ್ರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮದ ಸರ್ವೆ ನಂಬರ್ ಒಂದು ನೂರ ಎಪ್ಪತ್ತಾರರಲ್ಲಿ ಪಾಣಿ ಪತ್ರಿಕೆ ಇತ್ತು ಅದರಲ್ಲಿ ಕಚ್ಚಾ ಲೇಔಟಗಳನ್ನು ಮಾಡಿ ಎಣ್ಣೆ ಮಾಡದೆ ಅಕ್ರಮವಾಗಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿರುತ್ತಾರೆ ಇದರಲ್ಲಿ ಬಡಪಾಯಿಗಳು ಕಾರ್ಮಿಕರು ಕೂಲಿ ಕಾರ್ಮಿಕರು ಬಂಡಿ ವ್ಯಾಪಾರಸ್ಥರು ಬೀದಿ ಬದಿ ಸಣ್ಣ ವ್ಯಾಪಾರಸ್ಥರು ತಮ್ಮ ನಿವೇಶನಕ್ಕಾಗಿ ಸಸ್ತ ಕಡಿಮೆ ದರದಲ್ಲಿ ಸಿಗುವ ಪ್ಲಾಟ್ಗಳಲ್ಲಿ ಹಕ್ಕು ಪತ್ರದ ಆಧಾರದ ಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳನ್ನು ಮಾಡದೆ ಚರಂಡಿ ಮತ್ತು ಬೀದಿ ದೀಪ ಬೀದಿ ದೀಪ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ವಿದ್ಯುತ್ ಸಂಪರ್ಕದ ವ್ಯವಸ್ಥೆ ಮಾಡದೆ ಖರ್ಚ ಲೇಔಟ್ ಮಾಡಿ ಸಾರ್ವಜನಿಕರಿಗೆ ಓಡಾಡುವ ರಸ್ತೆ ಇಲ್ಲದೆ ಅಮಾಯಕರಿಗೆ ಮೋಸ ಮಾಡಿ ಹಣ ಸಂಪಾದನೆ ಮಾಡುವ ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬಡವರಿಗೆ ಪಂಗನಮ ಹಾಕುವವರು ಮತ್ತು ಯಾರದೋ ಭೂಮಿಯಲ್ಲಿ ಸಿಪಿಐ ಪಡೆದುಕೊಂಡು ಅದರ ಮುಖಾಂತರ ಪಾಣಿ ಮೂಲ ಪಾಣಿ ಮಾಲಕರಿಂದ ಹಕ್ಕು ಪತ್ರ ನೀಡುವಂತೆ ಮಾಡಿ ತಾವು ಬರುವ ಆದಾಯವನ್ನು ಬಾಚಿಕೊಳ್ಳುತ್ತಾ ಮೋಸ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಸರ್ಕಾರದ ಸುತ್ತೋಲೆಗಳಿದ್ದರು ಕಂದಾಯ ಸಚಿವರು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಈ ಕಚ್ಚಾ ಲೇಔಟ್ಗಳನ್ನು ಸರ್ಕಾರದ ಅನುಮತಿಯನ್ನು ಪಡೆಯದೆ ಎ ಮಾಡಿಸದೆ ಅಕ್ರಮವಾಗಿ ಹಕ್ಕುಪತ್ರದ ಆಧಾರದ ಮೇಲೆ ಪ್ಲಾಟ್ಗಳು ಮಾರಾಟ ಮಾಡುವುದು ದೊಡ್ಡ ಜಾಲವಿರುತ್ತದೆ ಅಂತವರ ವಿರುದ್ಧ ಉದಾಹರಣೆಗೆ ಬಾಬಾ ಇವರು ಕಚ್ಚಾ ಲೇಔಟುಗಳನ್ನು ಮಾಡಿ ಜನರಿಗೆ ಮೋಸದಿಂದ ಲಾಭ ಪಡೆಯುವವರ ಮೇಲೆ ಮತ್ತು ಯಾರದೋ ಭೂಮಿಯಲ್ಲಿ ಅಕ್ರಮವಾಗಿ ಪ್ಲಾಟ್ಗಳನ್ನು ಮಾರಾಟ ಮಾಡುತ್ತಿತ್ತ ಗಂಗಾವತಿ ನಗರದ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಳಪಟ್ಟಿರುತ್ತದೆ ಇಂತಹ ಅಕ್ರಮ ದಂಧೆ ಮಾಡುವವರನ್ನು ಕೂಡಲೇ ಲೇಔಟುಗಳನ್ನು ನೆಲಸಮ ಮಾಡಿ ಜನರುಗಳಿಂದ ಪಡೆದ ಹಣವನ್ನು ಮರಳಿ ವಾಪಸ್ ಕೊಡಿಸುವಂತೆ ಹಾಗೂ ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಅನಧಿಕೃತ ಬೆಳವಣಿಗೆಗಳನ್ನು ಕೈಗೊಳ್ಳುವ ಮಾಲೀಕರ ವಿರುದ್ಧ ಕಾಯ್ದೆ ಅವಕಾಶದಂತೆ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಹಾಗೂ ಒಂದು ವೇಳೆ ಕೃಷಿ ಅನಧಿಕೃತ ಕ್ರಮದ ವರದಿಯನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಸರ್ಕಾರ ಮತ್ತು ನಿರ್ದೇಶನಾಲಯಕ್ಕೆ ತಪ್ಪದೆ ನಿಲ್ಲಿಸಲು ಉಲ್ಲೇಖ ಮೂರರ ಪತ್ರದಲ್ಲಿ ಸೂಚಿಸಲಾಗಿರುತ್ತದೆ ಆದರೆ ಈ ಬಗ್ಗೆ ಯಾವುದೇ ವರದಿ ಸ್ವೀಕೃತ ಸದರಿ ವಿಷಯದ ಬಗ್ಗೆ ಸದನದಲ್ಲಿ ಬಹಳಷ್ಟು ಪ್ರಶ್ನೆಗಳು ಸಹ ಬಂದಿರುತ್ತದೆ ಆದ್ದರಿಂದ ಸರ್ಕಾರದ ಸುತ್ತಲೇ ಉಲ್ಲೇಖ ಒಂದರಲ್ಲಿ ಮತ್ತು ಎರಡರಲ್ಲಿ ರೀತಿಯ ತಮ್ಮ ಜಿಲ್ಲೆಯ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಅನಧಿಕೃತ ಬೆಳವಣಿಗೆಗೆ ಕಾರಣರಾದ ಎಷ್ಟೋ ಜನರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಲಾಗಿದೆ ಹಾಗೂ ಅನಧಿಕೃತ ಬೆಳವಣಿಗೆಗಳನ್ನು ತಡೆಗಟ್ಟಲು ವಿಫಲವಾಗಿರುವ ಎಷ್ಟೋ ಅಧಿಕಾರಿ ಮತ್ತು ನೌಕರರು ಪೌರಾಯುಕ್ತರು ಹಾಗೂ ಮುಖ್ಯ ಅಧಿಕಾರಿಗಳು ನೇರವಾಗಿ ಹೊಣೆಗ ಹೊಣೆಗಾರರನ್ನಾಗಿ ಮಾಡಿ ಶಿಸ್ತು ಕ್ರಮ ಜರುಗಿಸಲು ಈ ಮನವಿಯನ್ನು ಶಿಫಾರಸು ಮಾಡಲಾಗಿದೆ ಎಂಬ ಬಗ್ಗೆ ತುರ್ತಾಗಿ ಈ ಪತ್ರದೊಂದಿಗೆ ಲಗತ್ತಿಸಿ ಅನುಬಂಧ ಅನುಬಂಧದಲ್ಲಿ ಸೂಚಿಸಲಾಗಿದೆ ತೆಗೆದುಕೊಳ್ಬೇಕಂತ ಹೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಮಾಡ್ತಾ ಇದೀವಿ ನೀವೇನಾದ್ರೂ ಈ ಒಂದು ವಿಷಯದಲ್ಲಿ ವಿಳಂಬ ಮಾಡಿದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ತಮ್ಮ ತಹಸೀಲ್ದಾರ್ ಕಚೇರಿ ಮುಂದುಗಡೆ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತಾ ಹಮ್ಮಿಕೊಳ್ಳಬಾಗ್ತೈತೆ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ ಜೈ ಭೀಮ್ ಜೈ ಪ್ರಭು ಮಾನ್ಯ ತಹಸೀಲ್ದಾರ್ ತಹಶೀಲ್ಕಾರ್ ಗಂಗಾವತಿ ಅವರಿಗೆ ಸಲ್ಲಿಸಿದ ಮನವಿ ಪತ್ರದ ವಿಷಯ ಏನಂದ್ರೆ ಗಂಗಾವತಿ ಹೋಬಳಿಯ ಗಂಗಾವತಿ ಗ್ರಾಮ ಸರ್ವೆ ನಂಬರ್ ಒನ್ನೂರ ಎಪ್ಪತ್ತಾರರಲ್ಲಿ ಮಾಾಣಿ ಪತ್ರಿಕೆ ಇದ್ದು ಅದರಲ್ಲಿ ಕಚ್ಚಾ ಲೇಔಟ್ ಗಳನ್ನು ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡುವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಸಲ್ಲಿಸಿದ ಒಂದು ಮನವಿ ಪತ್ರವನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದು ಅಂತ ಕಚ್ಚಲಿಯೋಟು ಮಾಡುವವರ ವಿರುದ್ಧ ಸೂಕ್ತ ಕ್ರಮ ಆಗಿ ತೆಗೆದುಕೊಳ್ಳಲು ನಾವು ಶಿಫಾರಸು ಮಾಡುತ್ತೇವೆ ಅಂತ ಹೇಳ್ತಾ ಈ ಒಂದು ಮನವಿ ಪತ್ರ ಸಲ್ಲಿಸಿದ ಎಲ್ಲರಿಗೂ ಧನ್ಯವಾದಗಳು